ಹೋಗ್ಯದೆ ಗ್ಯಾಸ್ ಸಿಲಿಂಡರ್ ಇದೇ ಯಡಿಯೂರಪ್ಪ ತಲೆ ಹೊತ್ಕೊಂಡು ತಿರ್ಗಾಡಕತ್ತಿ. ಈಗೇನಾಗ್ಯದ? ಗ್ಯಾಸ್ ರೇಟ್ ಎಷ್ಟಾಯ್ತು, ಪೆಟ್ರೋಲ್ ರೇಟ್ ಎಷ್ಟಾಯ್ತು, ಡೀಸೆಲ್ ರೇಟ್ ಎಷ್ಟಾಯ್ತು? ಇದನ್ನೇನ್ ಮಾಡಿದ್ರು? ಇನ್ನೊಂದು ಹೇಳ್ತೀರಿ ಕೇಳ್ರಿ ನೀವು. ಈ ಅಮೆರಿಕ ಡಾಲರು 49 ರೂಪಾಯಿ ಆಗಿದೆ. ಮೋದಿ ಅವರು ಒಂದ್ ವೇಳೆ ಪ್ರಧಾನಮಂತ್ರಿ ಆದ್ರ ನಮ್ಮ ರುಪೀಸ್ ಮುಂದೆ ಡಾಲರ್ 10 ರೂಪಾಯಿಗೆ ಬರ್ತದ, 10 ಕೊಡ್ತಾರೋ, ನಮ್ಮದು 1 ರೂಪಾಯಿಗೆ $10 ಕೊಡ್ತೇವೆ ಅಂತ ಹೇಳಿ.
ಕಾಂಗ್ರೆಸ್ ಪಕ್ಷಕ್ಕೆ ನಾವು ಯಾವುದೇ ಜಾತಿಯನ್ನ ನೋಡೋದಿಲ್ಲ, ಯಾವುದೇ ಧರ್ಮವನ್ನ ಇಲ್ಲ. ನಾವು ಧರ್ಮದಿಂದ ಇವತ್ತು ಸರ್ಕಾರವನ್ನ ನಡೆಸ್ತಾ ಇದೀವಿ. ಸರ್ವೇ ಸಾಮಾನ್ಯ ಜನರ ಕುಟುಂಬಗಳ ಮನೆ ಬಾಗಿಲಿಗೆ ಇವತ್ತು ಸುಮಾರು ಒಂದು ತಿಂಗಳಿಗೆ 5,000 ರೂಪಾಯಿಯ ಅನುದಾನವನ್ನ ತಮಗೆ ಸಹಾಯದ ರೂಪದಲ್ಲಿ ನಾವು ಕೊಡ್ತಾ ಇದೀವಿ. ಬಂಧುಗಳೇ, ಮೃಣಾಲ್ ಹೆಬ್ಬಾಳ್ಕರ್ ಉತ್ಸಾಹಿ ಯುವಕ. ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ, ನನ್ನ ಕ್ಷೇತ್ರದಲ್ಲಿ ಸುಮಾರು 12 ವರ್ಷದಿಂದ ನಾನಾಗ್ಲಿ ನನ್ನ ಮಗ ಆಗ್ಲಿ ಜನರ ಕಷ್ಟಕ್ಕೆ ಸ್ಪಂದಿಸುವಂತವ್ರು. ಇವತ್ತು ಜನರ ಒಟ್ಟಿಗೆ ನಾವಿದೀವಿ ಅಂತ ಹೇಳಿ ಎಂತೆಂತವ್ರು ನಮ್ಮನ್ನ ಬೆಳಗಾವಿ ಗ್ರಾಮೀಣದಲ್ಲಿ ಬೀಳಿಸೋಕೆ ಬಂದ್ರು ಕೂಡ ಗ್ರಾಮೀಣ ಕ್ಷೇತ್ರದ ಮತದಾರರ ಆಶೀರ್ವಾದದಿಂದ 60,000 ಅಂತರದಿಂದ ನಾವಿವತ್ತು ಗೆದ್ದಿದ್ದೀವಿ. ಯಾವ ಕಾರಣ ಅಂದ್ರೆ ಬಂಧುಗಳೇ, ಒಂದೇ ಒಂದು ಕಾರಣ, ನಿಮ್ಮಂತವ್ರು ಎಲ್ಲರ ಒಂದು ಸೇವೆಯನ್ನ ಮಾಡಿ ಇವತ್ತು ಹೆಸರನ್ನ ಗಳಿಸ್ಕೊಂಡಿದೀವಿ. ಯಾವಾಗ ನಾಯಕ ಅನ್ನೋನು ನಾಯಕ ಆಗ್ತಾನೆ ಅಂತಂದ್ರೆ ಜನರ ಕಷ್ಟಗಳಿಗೆ ಸ್ಪಂದಿಸಿದ್ರೆ, ಜನರನ್ನ ಜೊತೆಯಲ್ಲಿ ಕರ್ಕೊಂಡು ಹೋದ್ರೆ ಅವಾಗ ಅವನ್ ನಾಯಕ ಆಗ್ತಾನೆ. ಆದ್ರೆ ಏನು ನಮ್ಮ ವಿರೋಧ ಪಕ್ಷದವ್ರು ಏನು ಬಿಜೆಪಿ ಅಭ್ಯರ್ಥಿ ಇದ್ದಾರೆ, 9 ತಿಂಗಳ ಹಿಂದೆ ಬಂಧುಗಳೇ ಎಲ್ಲಿದ್ರು ಅವರು? ಎಲ್ಲಿದ್ರು?
ಬಿಜೆಪಿ ನನಗೆ ಅನ್ಯಾಯ ಮಾಡಿದೆ, ಅನ್ಯಾಯ ಮಾಡಿದೆ, ಅನ್ಯಾಯ ಮಾಡಿದೆ ಅಂತ ಹೇಳಿ 9 ತಿಂಗಳ ಹಿಂದೆ ಕಾಂಗ್ರೆಸ್ ಪಕ್ಷಕ್ಕೆ ಬಂದು ನರೇಂದ್ರ ಮೋದಿ ಅವರನ್ನ, ಯಡಿಯೂರಪ್ಪ ಅವರನ್ನ ಬೈದ್ರು. ಇವತ್ತು ನೋಡಿದ್ರೆ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿ ಮಾಡ್ತೀನಿ, ನನಗೆ ನರೇಂದ್ರ ಮೋದಿ ಅವರ ಮುಖ ನೋಡಿ ನನಗೆ ವೋಟ್ ಕೇಳಿ ಅಂತ ಹೇಳ್ತಾರೆ. ಅವ್ರಿಗೆ ಏನಾದ್ರೂ ಬದ್ಧತೆ ಇದೆಯಾ ಬಂಧುಗಳೇ? ಅವ್ರಿಗೇನಾದ್ರೂ ನಿಯತ್ ಇದೆಯಾ ಬಂಧುಗಳೇ? 9 ತಿಂಗಳ ಹಿಂದೆ ಏನಾಗಿತ್ತು, ಈಗ ಏನಾಗಿದೆ? ಹುಬ್ಳಿ ಧಾರವಾಡಕ್ಕೆ ನಾನಾಗ್ಲಿ ಲಕ್ಷ್ಮಣನ ಸೌದಿ ಆಗ್ಲಿ ಹೋಗಿ ನಾವು ಇಲೆಕ್ಷನ್ ನಿಲ್ತೀವಿ ಅಂದ್ರೆ ಆ ಜನ ಒಪ್ಕೊಳ್ತಾರ ನಮ್ಮನ್ನ? ಒಪ್ಕೊಳ್ತಾರ ನಮ್ಮನ್ನ? ಹಾಗಾದ್ರೆ ನೀವು ಅವರನ್ನ ಒಪ್ಕೊಳ್ತೀರೇನೋ? ಈಗ ಕೆಲವೊಂದ್ ಜನ ಬರ್ತಾರೆ, ಅವರನ್ನ ಕೇಂದ್ರದಲ್ಲಿ ಸಚಿವರನ್ನಾಗಿ ಮಾಡ್ತೀವಿ ಅಂತ. ಕೇಂದ್ರದಲ್ಲಿ ಸಚಿವರಾಗುವಂತ ಲಿಸ್ಟ್ 15 ಜನರ ಲಿಸ್ಟ್ ಆಗಿದೆ ಈಗಾಗ್ಲೇ. ಅಲ್ಲಿ ಬೊಮ್ಮಾಯಿ ಅವ್ರು ರೆಡಿ ಆಗಿ ಕೂತಾರೆ, ಪ್ರಹ್ಲಾದ್ ಜೋಶಿ ಅವ್ರು ರೆಡಿ ಆಗಿದ್ದಾರೆ, ಶೋಭಾ ಕರಂದ್ಲಾಜೆ ಅವ್ರು ರೆಡಿ ಆಗಿದ್ದಾರೆ, ಯಡಿಯೂರಪ್ಪ ಅವರ ಮಗ ಯಾರು ರಾಘವೇಂದ್ರ ಅವ್ರು ನಾನಂತೂ ಹಾಗೆ ಬಿಟ್ಟೆ ಅಂತಾರೆ. ಅದ್ರ ಜೊತೆಲಿ ಜಗದೀಶ್ ಶೆಟ್ಟರ್ ಅವ್ರನ್ನ ಕೇಂದ್ರ ಸಚಿವರನ್ನಾಗಿ ಮಾಡ್ಲಿಕ್ಕೆ ನಮ್ಮ ಶಾಸಕರುಗಳಿದ್ದಾರೆ, ಅವ್ರು ಹೇಳ್ತಾ ಇದ್ದಾರೆ. ಇವ್ರನ್ನೆಲ್ಲರನ್ನು ಪಕ್ಕಕ್ಕೆ ಸೇರಿಸಿ ಕುಮಾರಸ್ವಾಮಿ ನಾನೇ ಕೃಷಿ ಸಚಿವ ಅಂತ ಹೇಳ್ತಾ ಇದ್ದಾರೆ. ನೀವು ವಿಚಾರ ಮಾಡಿ, ನೀವೆಲ್ಲ ವಿಚಾರ ಮಾಡ್ಬೇಕಾಗತ್ತೆ ಇವತ್ತು.